ಸಮಸ್ತ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಭಗವದ್ಗೀತೆಯ ಪ್ರಸ್ತಾವನೆಯಲ್ಲಿ ಪ್ರಾರಂಭದಲ್ಲಿ ಇರತಕ್ಕಂಥ ಒಂದು ಶ್ಲೋಕ ನಾನು ಉದ್ಘಾಟಿಸಲಿಕ್ಕೆ ಇವತ್ತಿನ ದಿವಸಕ್ಕೆ ನಿಮ್ಮೆದುರಿಗೆ ಪ್ರಸ್ತುತಿಪಡಿಸೋದಕ್ಕೆ, ಉದ್ಧಾರ ಮಾಡೋದಕ್ಕೆ ನಾನು ನಿಂತಿದ್ದೇನೆ. ಮುಖಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಮುಖಂ ಕರೋತಿ ವಾಚಾಲಂ, ಯಾರು ಬಾಯಿಯೇ ಬರುವುದಿಲ್ಲ, ಮಾತನಾಡಲಿಕ್ಕೆ ಆಗುವುದಿಲ್ಲ ಅಂತ ಇದ್ದಾನೋ ಅವನೂ ಕೂಡ ಉತ್ತಮವಾದಂಥ ವಾಗ್ಮಿಯಾಗಬಲ್ಲ. ಪಂಗುಂ ಲಂಘಯತೆ ಗಿರಿಂ, ಪಂಗು ಅಂತ ಹೇಳಿದ್ರೆ ಒಂದು ಕಾಲು ಇಲ್ಲದ ಹೆಳವ, ಅವನು ಪರ್ವತ ಏರಬಲ್ಲ. ಇದು ಯಾವಾಗ ಸಾಧ್ಯ? ನಮ್ಮೆಲ್ಲರ ಮನಸ್ಸಲ್ಲಿ ಇದು ಸಾಧ್ಯವೇ? ಅಸಾಧ್ಯ ವಿಚಾರವಲ್ವೇ? ಹೌದು. ಯಾಕೆಂದರೆ ಮಾನವ ತನ್ನ ಸೀಮಿತವಾಗಿರ್ತಕ್ಕಂಥ ಜ್ಞಾನದಲ್ಲಿ ನೋಡಿದಾಗ ಮಾತ್ರ ಇದು ಅಸಾಧ್ಯ. ಆದರೆ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ, ಭಗವಂತ ನಿನ್ನ ಒಂದು ಅನುಗ್ರಹ ಇದ್ದರೆ ಈ ಮಾತು ಬಾರದಂತಹ ಮೂಗನಲ್ಲಿಯೂ ಕೂಡ, ಕಾಲುಗಳಿಲ್ಲದಂತಹ ಹೆಳವನಲ್ಲಿಯೂ ಕೂಡ ಇಂಥ ಒಂದು ಚೈತನ್ಯ ನೀನು ತುಂಬಿಸಿಕೊಡ್ತೀಯಾ ಅಂತಾದರೆ ಇವೆಲ್ಲವೂ ಕೂಡ ಸಾಧ್ಯವಾಗುವ ರೀತಿಯಲ್ಲಿ ನೀನು ನನ್ನ ತೋರಿಸಿಕೊಡ್ತಿದ್ದೀಯಾ ಕೊಡ್ತೀಯಾ? ಇದು ವಿಶ್ವಾಸ ನಮಗೆ ಬೇಕು. ಆದ್ದರಿಂದ ಯಾರೂ ಕೂಡ ವಿಚಾರ ಇಲ್ಲಿ ಪ್ರಧಾನವಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಯಾರೂ ಕೂಡ ತನ್ನಲ್ಲಿ ಇರತಕ್ಕಂಥ ಯಾವುದೋ ಒಂದು ಸಣ್ಣ ಪುಟ್ಟ ದೋಷಗಳಿಂದಾಗಿ ಕೀಳರಿಮೆಯನ್ನು ಅನುಭವಿಸಬಾರ್ದು. You must always rise above the self. ನಿನ್ನ ಏನು ಇತಿಮಿತಿಗಳಿದೆಯೋ ಅದರಿಂದ ಹೊರಗಡೆ ಹೋಗಿ ನೀನು ಸಾಧನೆ ಮಾಡುವಂಥದ್ದು ಅದು ನಿಜವಾದ ಮನುಷ್ಯನ ಲಕ್ಷ್ಯ. ನನ್ನಲ್ಲಿ ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ಕೊಂಡು ಯಾವಾಗಲೂ ಈ ರೀತಿಯ ಕಂಪ್ಲೇಂಟ್ ಮಾಡ್ತಾ ದೂಷಣೆ ಮಾಡ್ತಾ ಇರುವವನಿಗೆ ಅವನು ಅಲ್ಲೇ ಇರ್ತಾನೆ. ಯಾರು ಈ ಇತಿಮಿತಿಗಳನ್ನು ದಾಟಿ ಮುಂದಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾನೋ ಅವನಿಗೆ ನಿಜವಾದ ಫಲ ಸಿಗುವಂಥದ್ದು ಭಗವಂತನ ಅನುಗ್ರಹ. ಆ ಭಗವತ್ ಕೃಪೆಗೆ ಯಾರು ಪಾತ್ರನಾಗ್ತಾನೋ ಅವನು ಅಸಾಧ್ಯವಾದದ್ದೆಲ್ಲವನ್ನೂ ಕೂಡ ಸಾಧ್ಯವೆನ್ನುವಂಥದ್ದನ್ನು ಮಾಡಿ ತೋರಿಸಲಿಕ್ಕೆ ಸಾಧ್ಯ ಉಂಟು. ನೋಡಿ, ಒಂದು ಸಣ್ಣ ಉದಾಹರಣೆ ನಿಮಗೆ ಕೊಡ್ತೇನೆ. ನಮ್ಮ ಪೂರ್ವ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು ಒಂದು ಹಂತದಲ್ಲಿ ವಾರನ್ನ ತಿಂದುಕೊಂಡು ಬೆಳೆದವರು. ಒಂದು ಸತಿ ಅವರು ಇರ್ತಕ್ಕಂಥ ಪ್ರದೇಶ, ರಾಮೇಶ್ವರಂ ಅಲ್ಲಿ ಇರತಕ್ಕಂಥ ಒಂದು ಪ್ರದೇಶದಲ್ಲಿ ಯಾವುದೋ ಒಂದು ಮನೆಯಲ್ಲಿ ವಾರಾನ್ನವನ್ನು ತಿಂದುಕೊಂಡು ವಾರ ವಾರದಲ್ಲಿ, ವಾರ ಅಂದರೆ ಒಂದೊಂದು ವಾರಕ್ಕೆ ಒಂದೊಂದು ಮನೆಗಳಿಗೆ ಹೋಗಿ ಊಟ ಮಾಡ್ಕೊಂಡು ಬರುವಂಥದ್ದು. ಇಂತಹ ಸ್ಥಿತಿಯಲ್ಲಿ ಬೆಳಗಾತ ತೆಗೆದುಕೊಂಡು ಪೇಪರ್ ಹಾಕ್ಕೊಂಡಿರುವಂಥವ್ರು ಮನೆ ಮನೆಗೆ. ಅಷ್ಟೂ ದರಿದ್ರ, ದಟ್ಟ ದರಿದ್ರ ದಾರಿದ್ರ್ಯ ಅವರ ಮನೆಯಲ್ಲಿ. ಅವರು ಪ್ರಯತ್ನ ಮಾಡ್ತಾ ಮಾಡ್ತಾ ಕಲಿತು ಮುಂದಕ್ಕೆ ಹೋಗುವ ಹಂತದಲ್ಲಿ ಯಾರ ಒಂದು ಬೆಂಬಲವೂ ಇಲ್ಲ, ಆರ್ಥಿಕ ಸಹಾಯವೂ ಇಲ್ಲ, ಮನೆಯಲ್ಲಿ ದಟ್ಟ ದಾರಿದ್ರ್ಯ ಇದ್ರೂ ಕೂಡ ಅವರು ತಮ್ಮ ಕಾಲೇಜ್ ಶಿಕ್ಷಣವನ್ನು ಪೂರೈಸ್ತಾರೆ ಮತ್ತು I I ಟಿಗೆ ಒಂದು ಬರ್ತಾರೆ. ತನಗೊಂದು ಅಲ್ಲಿ ಒಂದು ಸ್ಥಾನ ಸಿಗಬೇಕು, ಅಲ್ಲಿ ಸಿಕ್ಕಿದರೆ ನನಗೆ ಯೋಗ್ಯವಾದಂತಹ ಒಂದು ಇದನ್ನು ನೌಕರಿಯನ್ನು ಪಡೆಯುವುದಕ್ಕೆ ತುಂಬ ಉಪಕಾರ ಇದು ಉಪ ಉಪಕಾರಿಯಾಗುತ್ತೆ, ಸಹಾಯ ಆಗುತ್ತೆ ಎನ್ನುವಂಥ ಒಂದು ಭಾವನೆಯಿಂದ ಅಲ್ಲಿ ಹೋಗ್ತಾರೆ. ಆದರೆ ನೋಡಿ, ಅವರಿಗೆ ಅಲ್ಲಿ ಅವರ ಎಲ್ಲ ಪ್ರಯತ್ನವೂ ವಿಫಲವಾಗುತ್ತೆ. ಆ ಇಂಟರ್ವ್ಯೂನಲ್ಲಿ ಅವರು ಫೇಲ್ ಆಗ್ತಾರೆ. ಫೇಲಾದ ಸಂದರ್ಭದಲ್ಲಿ ಅವರು ಬಂದ್ಕೊಂಡು ಒಂದು ಒಂದು ಸಮುದ್ರದ ತಟದಲ್ಲಿ ನಿಂತ್ಕೊಂಡು ಭಾರಿ ಯೋಚನೆಯಲ್ಲಿ ಇರ್ತಾರಂತೆ. ಭಗವಂತ, ನಾನು ಬೇಕಾದಷ್ಟು ಕಷ್ಟಪಟ್ಟೆ, ಇದೊಂದು ಆಗಿಬಿಟ್ಟಿದ್ರೆ ನನ್ನ ಎಲ್ಲ ಆಸೆಗಳು ಪೂರೈಸ್ತಿತ್ತು. ಬಾಹ್ಯಾಕಾಶದಲ್ಲಿ ಇರತಕ್ಕಂಥ ಸಂಶೋಧನಾ ವಿಭಾಗದಲ್ಲಿ ನನಗೆ ಒಳ್ಳೆಯ ಸ್ಥಾನದಲ್ಲಿ ನನಗೊಂದು ನೌಕರಿ ಸಿಗ್ತಿತ್ತು, ಹೀಗಾಯ್ತಲ್ವಾ ಅಂತೇಳಿ ಅವರು ಭಾಳ ಬೇಸರಲ್ಲಿದ್ದಾಗ ಯಾರೋ ಒಬ್ಬರ ಸಾಧುಗಳಲ್ಲಿ ನಡ್ಕೊಂಡು ಬರ್ತಾ ಇದ್ರಂತೆ. ಅವ್ರು ಹೇಳಿದ್ರಂತೆ, ಯಾವುದು ನಿನಗೆ ಅಸಾಧ್ಯ ಅಂತ ಎಣಿಸಿಕೊಂಡು ನೀನು ನಿನ್ನಷ್ಟಕ್ಕೆ ಒಂದು ಲಿಮಿಟೇಷನ್ ಹಾಕ್ಕೊಂಡು ಅದರ ಒಳಗಡೆ ನೀನು ಕೊರಗ್ತಾ ಇದೆಯಾ, ಆ ಚಿಂತನೆಯಿಂದ ಹೊರಗೆ ಬಾ ಮಗು, ಇದರ ಹೊರಗಡೆ ನಿನಗೆ ಒಂದು ಅವಕಾಶ ಇದೆ. ಯಾವಾಗ ಮನುಷ್ಯ ತನ್ನಲ್ಲಿರ್ತಕ್ಕಂತಹ ಯಾವ್ಯಾವ ಇದೊಂದು ಲಿಮಿಟೇಷನ್ಸ್ಗಳಂತಿದೆ, ತನ್ನನ್ನು ತನ್ನ ತನಗೆ ತಾನೇ ಹಾಕಿಕೊಂಡಿರ್ತಕ್ಕಂತಹ ಬಂಧನಗಳು, ಇದನ್ನು ದಾಟಿ ಮುಂದಕ್ಕೆ ಹೋಗ್ತಾನೋ ಅವನು ಮಾತ್ರ ನಿಜವಾಗಿಯೂ ಶ್ರೇಷ್ಠ ವ್ಯಕ್ತಿಯಾಗಿ ಮಾರ್ಪಾಡಾಗ್ತಾನೆ. ನೀನು ಯಾವತ್ತಿಗೂ ಇದ್ರ ಬೇಜಾರು ಪಡಬೇಡ. ಹಾಗಾಗಿ ನನಗೀಗ ಇಂಟರ್ವ್ಯೂಲ್ಲಿ ಫೇಲ್ ಆದ ಅದು ಒಳ್ಳೆಯದಕ್ಕೆ ಆಯಿತು. ಇನ್ನೊಂದು ಕಡೆ ನಿನಗೆ ಈ ಪರಿವರ್ತನೆಗೆ ನಾಂದಿ ಆಗೋದಕ್ಕೆ ಇದೇ ಕಲ್ ಇದಾದದ್ದು ಅಂತ ಹೇಳುವಂಥ ಆ ಭಾವನೆಯಿಂದ ನೀನು ಮುಂದುವರಿ, ಖಂಡಿತವಾಗಿ ನಿನಗೆ ಜೀವನದಲ್ಲಿ ಉದ್ಧಾರ ಆಗುತ್ತೆ ನೋಡು ಅಂತ ಹೇಳುತ್ತೆ. ಆ ಮಾತುಗಳಿಂದ ಪ್ರೇರಣೆಗೊಂಡಂತಹ ಕಲಾಂ ಮುಂದಕ್ಕೆ ಹೋಗಿ ಆ ಬಾಹ್ಯಾಕಾಶದಲ್ಲಿ ನಡೀತಕ್ಕಂಥ ಸಂಶೋಧನೆ ನಡೀತಕ್ಕಂಥ ಸಂಸ್ಥೆಯಲ್ಲಿ ಸೇರ್ತಾರೆ. ಬೆಂಗಳೂರಲ್ಲಿ ಎಚ್ ಎಲ್ ಎಲ್ಲಿ ಬೆಂಗಳೂರಿನಲ್ಲಿ ಇರತಕ್ಕಂಥ ಎಲ್ಲ ಈ ಸಂಸ್ಥೆಗಳಲ್ಲಿ ಬಾಹ್ಯಾಕಾಶ ಸಂಸ್ಥೆಗಳವರು ಸಾಕಷ್ಟು ಸೇವೆ ಮಾಡ್ತಾರೆ, ಒಳ್ಳೆಯ ಹೆಸರು ಗಳಿಸ್ತಾರೆ. ಮುಂದಕ್ಕೆ ನಮ್ಮ ರಾಷ್ಟ್ರಪತಿಗಳಾಗಿಯೂ ಪರಿವರ್ತನೆ ಆಗ್ತಾರೆ. ಇದು ಯಾಕಾಯಿತು ಅಂತ ಹೇಳಿದ್ರೆ, ನಿನ್ನಲ್ಲಿರತಕ್ಕಂಥ ದೋಷಗಳಿಂದಾಗಿ ನೀನು ಯಾವತ್ತೂ ಕುಂಠಿತನಾಗಬೇಡ. ಉದ್ಧರೇದಾತ್ಮನಾತ್ಮಾನಂನ ಆತ್ಮಾನಮವಸಾದೇತ್ ಆತ್ಮೈವ ಹಿ ಆತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಾನೆ, ಯಾವಾಗಲೂ ನಿನ್ನ ಉದ್ಧಾರ ಮಾಡ್ಕೋಬೇಕು ಅಂತಲಾದರೆ ಅದು ಸಾಧ್ಯವಾಗುವುದು ನಿನ್ನೊಬ್ಬನಿಂದಲೇ ಮಾತ್ರ. ಇನ್ನೊಬ್ಬನಿಂದಾಗಿ ನೀನು ಉತ್ತಮ ಒಂದು ಸ್ಥಿತಿ ತಲುಪ್ತೀಯ, ಇದು ಭ್ರಮೆ. ಯಾಕಂದರೆ ನಿನಗೆ ನೀನೊಬ್ಬ ಮಾತ್ರ ಮಿತ್ರ. ನೀನು ಇದರಿಂದ ಒಂಚೂರು ಭ್ರಮೆಯಿಂದ ನೀನು ನಡೆದು ನಡ್ಕೊಳ್ತೀಯ, ಇನ್ನೊಬ್ಬನು ಬಂದ್ಕೊಂಡು ನಾನು ಮಾಡ್ತಾ ಅಂತ ನನಗೆ ಸಹಾಯ ಮಾಡ್ತಾ ಅಂತಂದರೆ ಇದರಿಂದಲೇ ನೀನು ನಿನ್ನ ಒಂದು ಅಧಪತನವನ್ನು ಕಾಣ್ತೀಯ. ಇವತ್ತಿಗೂ ನಾವು ನೋಡ್ತೇವೆ, ಕೆಲವೊಂದಿಷ್ಟು ಅಂಗವೈಕಲ್ಯ ಉಳತಕ್ಕಂಥವ್ರು ಅನೇಕ ಪ್ರತಿಭಾವಂತ ಪ್ರತಿಭಾವಂತರಿದ್ದಾರೆ. ತಮ್ಮ ಅಂಗವೈಕಲ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ ಅವರು ಸಾಮಾನ್ಯ ಜೀವನದಲ್ಲಿ ನಡ್ಕೊಂಡು ಹೋಗ್ತಾರೆ. ಅತ್ಕೃಷ್ಟವಾದಂತಹ ಒಂದು ಸಾಧನೆಗಳನ್ನು ಮಾಡಿ ತೋರಿಸ್ತಾ ಇದ್ದಾರೆ. ನಮ್ಮ ಪರಿಸರದಲ್ಲೇ ಬೇಕಾದ್ರೆ ನೋಡಿ, ಆಗಾಗ ವೃತ್ತಪತ್ರಿಕೆಗಳಲ್ಲೋ ಅಥವಾ ನಿಮ್ಮ ಟಿ ವಿ ಮಾಧ್ಯಮಗಳು ಇದರ ಬಗ್ಗೆ ಕೆಲವೊಂದು ಸಾಧನೆಗಳು ಬರ್ತವೆ. ಇದನ್ನು ನೋಡಿದಾಗ ನಮಗೆ ಅನಿಸೋದಿಷ್ಟೇ, ಅವರಲ್ಲಿ ದೈಹಿಕವಾಗಿ ಅವರಿಗೆ ನ್ಯೂನತೆ ಕಂಡಿರ್ಬೋದು, ಆದರೆ ಅವರ ಮನಸ್ಸಿನಲ್ಲಿ ಇರತಕ್ಕಂಥ ಒಂದು ಚೈತನ್ಯ ಇದೆ ಅಲ್ವಾ, ಆ ದೃಢವಾದ ನಿರ್ಧಾರ ಮತ್ತು ಅದಕ್ಕೆ ಆ ಎಲ್ಲ ಇದನ್ನು ಕೂಡ ಸಾಧಿಸಿ ತೋರಿಸಬೇಕೆನ್ನುವಂಥ ಅವರದ್ದು ಮನೋದಾಢ್ಯತೆ ಇದೆ ಅಲ್ಲಿ.
ಇದಕ್ಕೆ ಯಾರು ಪ್ರಶಂಸೆ, ಇದಕ್ಕೆ ಯಾರೂ ವಿಮರ್ಶೆ ಮಾಡೋದು ಕಷ್ಟ. ಯಾಕಂದರೆ ಇದು ಹೊರಗಡೆ ತೋರುವಂಥ ವಿಚಾರ ಅಲ್ಲ, ನಿನ್ನ ಒಳಗಡೆ ಇರತಕ್ಕಂಥ ವಿಚಾರ. ಆದ್ದರಿಂದ ನಿನ್ನ ಒಳಗಡೆ ನಿಜವಾಗಿ ನೀನು ಪ್ರಾಮಾಣಿಕನಾಗಿ ನಾನು ಆ ಸ್ಥಾನಕ್ಕೆ ಏರಬೇಕು ಎನ್ನುವಂಥದ್ದು ನಿಜವಾದ ಉದ್ದೇಶ ಆಗಿ ಅದರ ಹಿಂದ್ಗಡೆ ಸಾಕಷ್ಟು ಪರಿಶ್ರಮವೂ ಇದೆ ಅಂತ ಹೇಳಿದ್ರೆ ಯಾರನ್ನು ತಡೆಯೋರು ಈ ಭೂಮಿಯ ಮೇಲೆ ಇಲ್ಲ ಅಂತ ಈ ಒಂದು ವಿಚಾರ ಹೇಳ್ತಾ ಇಲ್ಲಿಗೆ ಈ ಒಂದು ಶ್ಲೋಕದ ವಿವರಣೆಯನ್ನು ಸಮಾಪ್ತಿ ಮಾಡ್ತೀನಿ.